Hello friends, ಕರ್ನಾಟಕದಲ್ಲಿ D boss ಡೆವಿಲ್ ಚಿತ್ರದ ಕ್ರೇಜ್ ಈಗಾಗಲೇ ಹೆಚ್ಚಾಗುತ್ತಿದೆ. ಹೌದು, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇದೇ ಡಿಸೆಂಬರ್ 11ಕ್ಕೆ ಈ ಸಿನಿಮಾ ರಿಲೀಸ್ ಆಗಲಿದೆ. ಹಾಗೂ ಎಲ್ಲ D boss ಅಭಿಮಾನಿಗಳು ಈಗ ಪ್ರಮೋಷನನ್ನು ಶುರು ಮಾಡಿಕೊಂಡಿದ್ದಾರೆ. ಯಾವುದೇ ಮೀಡಿಯಾದ ಸಪೋರ್ಟ್ ನಮಗೆ ಬೇಕಾಗಿಲ್ಲ, ನಮ್ಮ ಬಾಸ್ ಸಿನಿಮಾವನ್ನು ನಾವೇ ಗೆಲ್ಲಿಸುತ್ತೇವೆ ಅಂತ ಈಗ ಎಲ್ಲ ಅಭಿಮಾನಿಗಳು ಹೇಳಿಕೊಳ್ಳುತ್ತಿದ್ದಾರೆ. ಹಾಗೂ ಸಾರಥಿ ಚಿತ್ರಕ್ಕಿಂತ ಈ ಸಿನಿಮಾವನ್ನು ಹಿಟ್ ಮಾಡುತ್ತೇವೆ ಅಂತ ಕೂಡ D boss ಅಭಿಮಾನಿಗಳು ಹೇಳಿಕೊಂಡಿದ್ದಾರೆ. ಕರ್ನಾಟಕದಲ್ಲಿ D boss ಅಂದ್ರೇನೆ ಆ ರೀತಿ ಅವರ ಹವಾ ಆ ರೇಂಜ್ಗೆ ಇರುತ್ತೆ. ಇಡೀ ಇಂಡಿಯಾದಲ್ಲೇ ಇವರಿಗಿರುವಷ್ಟು ಕ್ರೇಜ್ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇದು D boss ಅವರ ಗತ್ತು ಅಂತಲೇ ಹೇಳ್ಬೋದು. ಇಡೀ ಗಾಂಧಿನಗರದಲ್ಲಿ ಬರೀ ಡೆವಿಲ್ ಚಿತ್ರದ ಕ್ರೇಜ್ ಎಲ್ಲ ಕಡೆ ಕಂಡು ಬರ್ತಾ ಇದೆ. ಹೌದು, ಇವರ ಸಿನಿಮಾದ ಮುಂದೆ ಬರೋಕೆ ಬೇರೆ ಸಿನಿಮಾಗಳು ಭಯಪಡುತ್ತಿದ್ದಾವೆ. ಹೌದು, ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾ ಕೂಡ ಈಗ ಮುಂದೂಡಿಕೆ ಆಗಿದೆ. ಹೌದು, ಡೆವಿಲ್ ಚಿತ್ರ ಬರ್ತಾ ಇದೆ ಅಂದರೆ ಆ ರೀತಿನೇ D boss ಅವರ ಸಿನಿಮಾದ ಮುಂದೆ ಯಾವುದೇ ಹೀರೋ ಆಗಿರಲಿ ಸಿನಿಮಾ ರಿಲೀಸ್ ಮಾಡೋಕೆ ಭಯ ಪಡ್ತಾರೆ. ಇದು D boss ಅವರ ಹವಾ ಅಂತಲೇ ಹೇಳ್ಬೋದು ಹಾಗೂ D boss ಅಭಿಮಾನಿಗಳ ತಾಕತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.